ಹಾಯ್ ಎಲ್ರಿಗೂ ನಮಸ್ತೆ. ನಾನು ಇವತ್ತು ಅಮ್ಮ ಇವತ್ತು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಆಚೆ ಹೊರಟಿದ್ದೀವಿ. ನನ್ನ ಮಗಳು ಕೂಡ ಆಗಲೇ ರೆಡಿ ಆಗಿಬಿಟ್ಟಿದ್ದಾಳೆ. ಸೊ ಇವಾಗ ಟೈಮ್ ಆಯಿತು ಅಂದ್ಬಿಟ್ಟು ಆಟೋದಲ್ಲೇ ಹೊರಟಿದ್ದೀವಿ ನಾನು ಅಮ್ಮ ಕೂಡ.
ಹಾಯ್, ಚನ್ನಬಸಪ್ಪನ ಅಂಗಡಿ ಹೊರಟಿವಿ ಚನ್ನಬಸಪ್ಪನ ಅಂಗಡಿಗೆ.
ಬಂಗಡು ಎಲ್ಲಿ ಹೋಗ್ತಿದ್ದೀರಿ?
ಹಾಯ್, ನಾವು ಬಟ್ಟೆ ಪರ್ಚೇಸಿಂಗ್ ಹೊರಟಿದ್ದೀವಿ.
ಏನಕ್ಕೆ ಹೊಂಟೀರಮ್ಮ? ಹಾ.
ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಕ್ವಾಲಿಟಿ ಸಿಗುತ್ತೆ, ಮತ್ತೆ ಕಮ್ಮಿ ಕ್ವಾಲಿಟಿದು ಇರುತ್ತೆ, ಬಟ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಪ್ರತಿಯೊಬ್ರು ದೇಶ ವಿದೇಶಗಳಿಂದ ಸಹ ಅಲ್ಲಿಗೆ ಬಂದು ಬಟ್ಟೆ ತಗೋತಾರೆ.
ಹ್ಮ್
ನೀವು ಬನ್ನಿ, ಬಟ್ಟೆ ತಗೊಳ್ಳಿ, ಖುಷಿ ಪಡಿ.
ಬಟ್ಟೆ ತಗೊಳಕ್ ಬರ್ಬೇಕಾಗಾದ್ರೆ?
ಖಂಡಿತ ಖಂಡಿತ ಬರ್ಬೇಕು. ನಿಜವಾಗ್ಲೂ ಅದೊಂದು ಸ್ಪೆಷಲ್, ದಾವಣಗೆರೆ ಸ್ಪೆಷಲ್ ಅಂದ್ರೆ ಬೆಣ್ಣೆ ದೋಸೆ ಒಂದು, ಎರಡನೇದು ಚನ್ನಬಸಪ್ಪ ಅಂಡ್ ಸನ್ಸ್.
ಹಾ ಹಾ ಹ್ಮ್ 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 ಓಕೆ ಓಕೆ ತೋರಿಸ್ತೀರ ಹಂಗಾದ್ರೆ ಇವತ್ತು?
ಸೂಪರ್. ಖಂಡಿತ ಖಂಡಿತ.
ಓಕೆ.
ಸೊ ಫೈನಲಿ ಬಂದು ಚನ್ನಬಸಪ್ಪ ಶಾಪ್ನ ರೀಚ್ ಆದ್ವಿ ನಾವು. ಸೊ ಇವಾಗ ಎಂಟ್ರೆನ್ಸ್ ನೋಡ್ತಾ ಇದ್ದೀವಿ, ಮಕ್ಕಳಿಗೆ ಏನೇನು ವೆರೈಟೀಸು ಡ್ರೆಸ್ಸಸ್ ಇದೆ ಅಂತ. ಹಾಗೆ ಒಂದು ಬರ್ಡೇ ಬಾಯ್ಗೆ ಡ್ರೆಸ್ ತೊಗೊಬೇಕಿತ್ತು. ಸೊ ಅದು ಕಿಡ್ಸ್ ವೇರ್ ಮೇಲೆ ಇರೋದ್ರಿಂದ ಸ್ವಲ್ಪ ಮೇಲೆ ಹತ್ಕೊಂಡು ಹೋಗ್ತಾ ಇದ್ದೀವಿ ಸ್ಟೇರ್ ಕೇಸ್ನ. So finally boys kids section ಬಂತು ಬಾಯ್ಸ್ದು. ಸೊ ನಂಗೆ ಅದರಲ್ಲಿ ಇದು ಇಷ್ಟ ಆಯಿತು. ಸೊ ಅದಕ್ಕೆ ಇದನ್ನು ತೊಗೊಂಡೆ ನಾನು. ಹಾಗೆ ಇದಕ್ಕೆ ಸ್ವಲ್ಪ ಮ್ಯಾಚಿಂಗ್ ಪ್ಯಾಂಟ್ ಬೇಕಿತ್ತು. ಸೊ ಅದನ್ನು ಕೂಡ ನೋಡ್ತಾ ಇದ್ದೀವಿ ಇಲ್ಲಿ. ನನ್ನ ಮಗಳಂತೂ ತುಂಬಾ ಹಠ ಮಾಡ್ತಾಯಿದ್ಲು. ತುಂಬ ವೆರೈಟೀಸ್ ಕಲೆಕ್ಷನ್ಸ್ ಇತ್ತು, ಬೇಬಿಗಳಿಗೆಲ್ಲ ತುಂಬಾ ವೆರೈಟಿ ಗೌನ್ಸ್ ಇತ್ತು. ಹಾಗೆ ನನ್ನ ಮಗಳಿಗೆ ಸ್ವಲ್ಪ ಡೈಪರ್ ಬೇಕಿತ್ತು. ಹಾಗಾಗಿ ಈ ಥರ ನ್ಯೂ ಈಗ ರೀಸೆಂಟಾಗಿ ಈ ಥರದ್ದು ಬಿಟ್ಟಿದ್ದಾರೆ. ಸೊ ನೋಡೋಣ ಅಂದ್ಬಿಟ್ಟು ಈ ಥರದ್ದೊಂದು ಸಿಕ್ಸ್ ಪೀಸ್ ಏನೋ ತೊಗೊಂಡ್ವಿ. ಹಾಗೆ ಲೋಷನ್ ಬೇಕಿತ್ತು. ಹಾಗೆ ಮಗಳಿಗೆ ಸ್ವಲ್ಪ ಏನೇನೋ ಬೇಕಿತ್ತಲ್ವ ಊಟ ಮಾಡಿಸೋದು, ಆಮೇಲೆ ಈ ಥರ ಇದು ಊಟ ಮಾಡುವಾಗ ಕಟ್ಬೋದು, ಈ ತುಂಬ ಈಸಿ ಆಗುತ್ತೆ ಬಟ್ಟೆ ಎಲ್ಲ.
ಎರಡೇ ಇರೋದಾ? ಇರ್ಲಿ ಬಿಡಮ್ಮ, ಇವೆರಡು ನೋಡೋಣ, ಮತ್ತೆ ಯಾವಾಗಾರ ಬೇರೆ.
ಹಾಗೆ ಕರ್ಚೀಪು, ಸ್ವಲ್ಪ ಶೂಸು, ಹಾಗೆ ಒಂದಿಷ್ಟು ಕಾಸ್ಮೆಟಿಕ್ಸ್ ಎಲ್ಲ ತೊಗೊಂಡ್ವಿ ನಮ್ಮ ಹನಿಮಾಗೆ. ಈಗ ಒಳ್ಳೆ ಆಫರ್ ನಡೀತಾ ಇದೆ ಅಂತೆ. ಸೊ ಶಾಪಿಂಗ್ ಮಾಡ್ಕೊಂಡ ನಂತರ ನಾವು ಹಾಗೆ ಅಲ್ಲೇ ನಿಯರ್ ಇರುವಂಥ ಒಂದು ಬಜಾರಿಗೆ ಕೂಡ ಬಂದ್ವಿ ಮಾರ್ಕೆಟಲ್ಲಿ. ಸೊ ಅಲ್ಲೂ ಕೂಡ ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ ಡೈಲಿ ಯೂಸಿಗೆ. ನಮ್ಮ ಹನಿಮಾಗೆ ಒಂದು ಡೈಲಿ ಯೂಸಿಗೆ ಬೇಕಾದಂತಹ ಒಂದು ಬಟ್ಟೆಗಳು ತೊಗೊಂಡ್ವಿ. ಹಾಗೆ ಅಲ್ಲಿ ದಾವಣಗೆರೆಯಲ್ಲಿ ತುಂಬಾ ಫೇಮಸ್ ಆಗಿರುವಂಥ ಅಮರಾವತಿ ಹಾಲಪ್ಪನ ಅಂಗಡಿ ಇದು. ತುಂಬಾ ನಾಟಿ ಔಷಧಿ, ಒಳ್ಳೆ ಆಯುರ್ವೇದಿಕ್ ಆಗಿರುವಂಥ ಇಡೀ ಫೇಮಸ್ ಆಗಿರುವಂಥ ಒಂದು ಶಾಪಲ್ಲಿ ಸ್ವಲ್ಪ ಐಟಮ್ಸ್ಗಳು ತೊಗೊಂಡ್ವಿ. ಹಾಗೆ ನನಗೆ ಡೈಲಿ ಯೂಸಿಗೆ ಡ್ರೆಸ್ ಬೇಕಿತ್ತು ಅಂದ್ಬಿಟ್ಟು ನಾನು ಅಮ್ಮ
ಯಾವ ಯೂಟ್ಯೂಬ್ ಹಾಕ್ತಿದ್ದೀರಾ?
ನಮ್ದು Pooja Suryavamshi ಅಂತ, pooja suryavamshi ಅಂತ.
ಹಾಗೆ ಅಲ್ಲಿ ನಿಯರ್ ಇರುವಂಥ ಒಂದು ಆಮಂತ್ರಣ ಎನ್ನುವಂಥ ಶಾಪಿಗೆ
ಅಡ್ರೆಸ್ ಹೇಳ್ತೀರಾ?
ಹೌದು.
ವಿಸಿಟ್ ಮಾಡಿದ್ವಿ. So
Welcome to Amantran Davangere.
ಹಾ.
My shop is located near Vijayalakshmi Road, near to Clock Tower.
Hmm
You will get all sarees, kurtis, fancy dress materials, co-ord sets, everything will get. ಮದುವೆ ಜವಳಿಗೋಸ್ಕರ ಸ್ಯಾರೀಸ್ ಬೇಕಂದ್ರೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ ಮದುವೆ ಜವಳಿ ಸ್ಯಾರೀಸ್ ಸಿಗುತ್ತೆ.
Okay.
Thank you so much.
ಹೌದಾ?
ಫುಲ್ ಎಲ್ಲ ಸುತ್ತಿ ಸುತ್ತಿ ಟಯರ್ಡ್ ಆಗಿತ್ತು. ಹಾಗಾಗಿ ನಾವು ಸವಿಸಾಗರ್ಗೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೋಗಿದ್ವಿ. ಸೊ ನೋಡಿದ್ವಿ, ಆರ್ಡ್ರ್ ಎಲ್ಲ ನೋಡಿಬಿಟ್ಟು ನಮ್ಗೆ ಇಷ್ಟ ಆದದನ್ನ ಆರ್ಡ್ರ್ ಮಾಡಿದ್ವಿ. ಸೊ ಅಷ್ಟರಲ್ಲಿ ನಮ್ಮ ಹನಿಮಾ ಕೂಡ ಫುಲ್ ಟಯರ್ಡಾಗಿ ಮಲ್ಕೊಂಡ್ಬಿಟ್ಟಿದ್ಲು. ಸೊ ಆರ್ಡ್ರ್ ಕೂಡ ಅಷ್ಟೊತ್ತಿಗೆ ಬಂತು. ಲಸ್ಸಿ ಹಾಗೆ ಲೆಮನ್ ಜ್ಯೂಸ್ ಕೂಡ ಮಾಡಿದ್ವಿ, ಜೊತೆಗೆ ಫಿಂಗರ್ ಫ್ರೂಟ್ಸು ಹಾಗೆ ಮಶ್ರೂಮ್ ಮಂಚೂರಿ ಕೂಡ ನಾವು ಆರ್ಡ್ರ್ ಮಾಡಿದ್ವಿ.
ನಾ ಎಲ್ಲ ಬುಕ್ ಮಾಡೀನಿ.
ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು. ಹಾಗೆ ಬರ್ತಾ ಮೋರ್ ಶಾಪಿಂಗ್ ಮಾಲಲ್ಲಿ ಸ್ವಲ್ಪ ಮನೆಗೆ ಬೇಕಾಗಿರೋಂಥ ಐಟಮ್ಸ್ಗಳು ಹಾಗೆ ಸ್ನ್ಯಾಕ್ಸು ಸ್ವಲ್ಪ ಇದು ಆಫರ್ ಇತ್ತು, ಹಾಗಾಗಿ ಸ್ವಲ್ಪ ಬೇಕಾದಂಥ ಮೇನ್ ಮೇನು ತೊಗೊಂಬಂದ್ವಿ. ನನಗೆ ಟಿಕ್ ಟಾಕ್ ಇಷ್ಟ, ಸೊ ಹಾಗೆ ಮಗಳಿಗೆ ಈ ಥರದ್ದು ತಿನ್ನೋಕೆ ಇಷ್ಟ ಅಂತ ಇದೊಂದು ಪ್ಯಾಕ್ ತೊಗೊಂಡ್ವಿ, ಕಿಚನ್ ಪ್ರಾಮಿಸ್ ಅನ್ನುವಂಥದ್ದು. ಹಾಗೆ ಬೇಬಿ ವೈಪ್ಸ್ ತೊಗೊಂಡ್ವಿ. ಇದು buy one get one free ಇತ್ತು, ಸೊ ಹಾಗಾಗಿ ಇದೊಂದು ತೊಗೊಂಡ್ವಿ. ಇದು ಫಾಗು ತುಂಬ ಇಷ್ಟ ಆಯಿತು, ನಾನು ಸುಮಾರು ಸಲ ಯೂಸ್ ಮಾಡಿದ್ದೀನಿ. ಹಾಗಾಗಿ ಈ ಶಾವಿಗೆ ಪ್ಯಾಕೆಟು ತುಂಬಾ ಅಂದರೆ ಎರಡು ಮೂರು ಸಲ ಟ್ರೈ ಮಾಡಿದೆ, ಚೆನ್ನಾಗಿತ್ತು, ಹಾಗಾಗಿ ಮತ್ತೆ ತೊಗೊಂಬಂದೆ. ಹಾಗೆ ಒಂದು ಕಿಸನ್ ಜಾಮ್ ತೊಗೊಂಬಂದೆ, ಕೆಚಪ್ ಬೇಕಾಗತ್ತೆ ಅದಕ್ಕೆ ಇದಕ್ಕೆ ಅಂತ. ಹಾಗೆ ಪಾಪ್ಕಾರ್ನ್ ಕೂಡ ಬೈ ಮಾಡಿದ್ವಿ, ನೋಡೋಣ ಅಂತ ಟ್ರೈ ಮಾಡೋಣ ಮನೇಲಿ ಅಂತ. ಹಾಗೆ ಡಬಲ್ ಮಿನಿಟ್ ಅನ್ನುವಂಥದ್ದು ಸೆಂಟರ್ ಫ್ರೆಶ್ ತೊಗೊಂಡ್ವಿ. ಹಾಗೆ ಮನೆಗೆ ಬಂದ ತಕ್ಷಣ ಎಲ್ಲ ಒಂದು ಕಡೆಯಿಂದ ನೋಡಿದ್ವಿ, ಯಾವ್ದ್ಯಾವ್ದು ಮಿಸ್ ಮಾಡಿದ್ದೀವ ಏನು ಅಂತ. ಸೊ ಟಾಪ್ಸ್ಗಳೆಲ್ಲ ಹಾಕ್ಕೊಂಡು ನೋಡಿದ್ವಿ, ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿತ್ತು, ತುಂಬಾ ಚೆನ್ನಾಗಿದ್ವು ಎಲ್ಲ ಕ್ವಾಲಿಟಿ ಕೂಡ. ಹಾಗೆ ಮಗಳು ಏನೇನಿದೋ ಎಲ್ಲ ಸಪ್ರೇಟ್ ಮಾಡಿ ಎತ್ತಿಡ್ತಾ ಇದ್ದೀನಿ ಒಂದು ಕವರಲ್ಲಿ. ಸೊ ಹಾಗೆ ನೋಡ್ತಾ ಇದ್ದೀನಿ ಅವಳ್ದು ಏನೇನು ತೊಗೊಂಡಿದ್ವಿ ಅಂತ ಎಲ್ಲ ನೀಟಾಗಿ ನೋಡ್ತಾ ಇದ್ವಿ. ಮಕ್ಕಳಿಗೆ ಎಷ್ಟು ಬಟ್ಟೆ ಇದ್ದರೂ ಸಾಕಾಗೋದಿಲ್ಲ, ಹಾಗಾಗಿ ಎಲ್ಲ ಸ್ವಲ್ಪ ಎಕ್ಸ್ಟ್ರಾನೇ ತೊಗೊಂಬಂದಿದ್ದೀವಿ ಮಗಳಿಗೆ. ಸೊ ಅವಳಿಗಂತೂ ಬೇಕಾಗತ್ತೆ, ಕರ್ಚೀಫ್ ಆಗಿರ್ಬೋದು, ನೈಟ್ ಡ್ರೆಸ್ಗಳು ಬೇಕಾಗುತ್ತೆ ಆಲ್ಮೋಸ್ಟು. ಹಾಗೆ ಕೆಲವೊಂದು ಸ ಡ್ರೈ ಫ್ರೂಟ್ಸ್ ಕೂಡ ತೊಗೊಂಬಂದಿದ್ವಿ, ಪಿಸ್ತಾ, ಹಾಗೆ ಬಾದಾಮಿ, ಸ್ವಲ್ಪ ಗೋಡಂಬಿ, ಅಂಜೂರ, ಹಾಗೆ ನಮ್ಮ ಅತ್ತೆಯವರಿಗೆ ಕಾಮಕಸ್ತೂರಿ ಬೀಜ ಕೂಡ ಒಂದು ಸ್ವಲ್ಪ ತೊಗೊಂಬಂದಿದ್ವಿ. ಹಾಗಾಗಿ.